ಸರ್ಕಾರ ಯೋಜನೆ ತರೋದು ಮುಖ್ಯ ಅಲ್ಲ, ಆ ಯೋಜನೆ ಜಾರಿಗೆ ತಂದ್ರೆ ಆ ಯೋಜನೆ ಜನಕ್ಕೆ ಮನ ತಟ್ಟಬೇಕು. ಯೋಜನೆ ಅವ್ರು ಜಾರಿ ಮಾಡಿದ್ಮೇಲೆ ಜನಕ್ಕೆ ರೀಚ್ ಆಗಲಿಲ್ಲ ಏನು ಪ್ರಯೋಜನ ಸರ್? ನಾನು gruhalaxmi ನಮ್ಮ ತಾಯಿದು ಮತ್ತು ನನ್ನ ಹೆಂಡತಿದು ಇಬ್ಬರದ್ದು ಕೂಡ ಬಂದಿಲ್ಲ. ಆಮೇಲೆ ನಮ್ಮ ಕಸಬಾ ವಿಭಾಗದಲ್ಲಿ ಸುಮಾರು ಜನಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿದೆ ಏನೋ ಗೊತ್ತಿಲ್ಲ. ಬಹುಶಃ ಸರ್ಕಾರ ಜನಕ್ಕೋಸ್ಕರ ಸಾರ್ವತ್ರಿಕವಾಗಿ ಒಂದು ಉತ್ತಮವಾದಂಥ ಯೋಜನೆಯನ್ನು ನೀಡಿದೆ. ಅದನ್ನೆಲ್ಲ ನಾವು ಬಹಳ ತುಂಬ ಅಭಿನಂದಿಸ್ತೀವಿ ಸರ್ಕಾರವನ್ನು. ಜೊತೆಗೆ ಉತ್ತಮವಾದಂಥ ಅತ್ಯುನ್ನತವಾದಂಥ ಕೆಲಸವನ್ನು ಸರ್ಕಾರ ಕೈಗೊಂಡಿದೆ. ಅದರಲ್ಲೇ ಸರಿಯಾಗಿ ಒಂದು ತಿಂಗಳು ಹಾಕಿ ಮತ್ತು ಇನ್ನೊಂದು ತಿಂಗಳು ಹಾಕಲ್ಲ, ಕೆಲವರಿಗೆ ಅಪ್ಡೇಟ್ ಆಗಿರಲ್ಲ ಅನ್ನೋ ಕಾರಣಗಳು ಹೇಳ್ತಾ ಇದ್ದಾರೆ. ಈ ತಂದು gruhalaxmi ಕಾರ್ಡ್ನ ಅವ್ರ ಕೈಯಲ್ಲಿ ಕೊಟ್ಟಾಗ ಅದು ಅಪ್ಡೇಟೇ ಆಗಿರಲ್ಲ. ಸೊ ಅದಕ್ಕೆ ಈ ಸಂಬಂಧಪಟ್ಟಂಥ ಇಲಾಖೆಯವರು ಅಧಿಕಾರಿಗಳು ಸಮರ್ಥವಾಗಿ ಕ್ರಿಯಾಶೀಲಾತ್ಮಕ ಕೆಲಸವನ್ನು ಕೈಗೊಂಡ್ರೆ ಸಾರ್ವತ್ರಿಕವಾಗಿ ಸಾರ್ವಜನಿಕರಿಗೆ ತುಂಬ ಅದ್ಭುತವಾದ ಕೆಲಸ ಆಗುತ್ತೆ ಅಂತ ನನ್ನ ಜನರಿಗೆ ಅವ್ರ ಕಷ್ಟಗಳೇ ಗೊತ್ತಿಲ್ವಲ್ಲ. ಈಗ ಬಹುಶಃ 2000 ಬಂದರೆ ಈಗ ರೇಷನ್ನು ಸ್ವಲ್ಪ ಸ್ಟಾಪ್ ಆಗಿದೆ, ಆದರೂ ಕೂಡ ಅಕ್ಕಿ ದುಡ್ಡು ಕೂಡ ಬಂದಿಲ್ಲ. ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಈಗ ಏನಕ್ಕೆ ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಗಮನ ತಗೋತಿಲ್ಲ ಅಂತ ನನ್ನ ಪ್ರಶ್ನೆ ಆಗಿದೆ ಸರ್. ಸರ್ಕಾರ ಯೋಜನೆ ತರೋದು ಮುಖ್ಯ ಅಲ್ಲ, ಆ ಯೋಜನೆ ಜಾರಿಗೆ ತಂದ್ರೆ ಆ ಯೋಜನೆ ಜನಕ್ಕೆ ಮನ ತಟ್ಟಬೇಕು. ಬಹುಶಃ ಆ ಥರದ ನಿರೀಕ್ಷೆಯನ್ನು ಇಟ್ಟಿಲ್ಲ. ಯಾಕಂದರೆ ಯೋಜನೆ ತಂದ ಮೇಲೆ ಜನಕ್ಕೆ ಅದು ಸಾಮಾನ್ಯವಾಗಿ ಆ ಯೋಜನೆ ಜನಕ್ಕೆ ತಲುಪಬೇಕು. ತಲುಪಬೇಕಂದ್ರೆ ಜನಕ್ಕೆ ಈಗ ಆರ್ಥಿಕ ಯೋಜನೆ ಅವ್ರು ಕೊಟ್ಟಿದ ಮೇಲೆ, gruhalaxmi ಆರ್ಥಿಕ ಯೋಜನೆ ಅವ್ರು ಜಾರಿ ಮಾಡಿದ ಮೇಲೆ ಜನಕ್ಕೆ ರೀಚ್ ಆಗಲಿಲ್ಲ ಏನು ಪ್ರಯೋಜನ ಅಂತ ನನ್ನ ಅಭಿಪ್ರಾಯ.